ಮೊದಲನೇ ಬಾರಿ ಮೈಸೂರು ಜಿಲ್ಲೆಯಲ್ಲಿ ವಿಶೇಷವಾಗಿ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟದ ಸಭೆ ನಡೀತಾ ಇದೆ. ಈ ಭಾಗದ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥ ಅಜೆಂಡಾದಲ್ಲಿ ಇಟ್ಕೊಂಡಿದ್ದಾರೆ. ಒಂದು ವಿಶೇಷವಾದಂಥ ಸಭೆ, ಯಾಕೆಂದರೆ ಸಾಮಾನ್ಯವಾಗಿ ಬೆಂಗಳೂರು ಕೇಂದ್ರ ಸ್ಥಾನ ಬಿಟ್ಟು ಸಂಪುಟ ಸಭೆಗಳು ನಡೆಯೋದಿಲ್ಲ. ಸುವರ್ಣಸೌಧ ಬೆಳಗಾಂನಲ್ಲಿ ನಡೆಯುತ್ತೆ ಸಂದ ನಮ್ಮ ಅಧಿವೇಶನ ನಡೆಯುವಾಗ. ಅದು ಬಿಟ್ಟರೆ ಕಳೆದ ಬಾರಿ ಗುಲ್ಬರ್ಗದಲ್ಲಿ ಒಂದು ಸಭೆ ಮಾಡಿದ್ದು. ಇದು ವಿಶೇಷವಾಗಿ ಈ ಬಾರಿ ಎಮ್ ಎಮ್ ಹಿಲ್ಸಲ್ಲಿ ನಡೀತಾ ಇದೆ. ಇವೆಲ್ಲ ಇತಿಹಾಸದಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗ್ತವೆ.
ಸರ್, ಈಗ ಟೆರರ್ ಅಟ್ಯಾಕ್ ವಿಚಾರವಾಗಿ ಸರ್ವ ಪಕ್ಷಗಳ ಸಭೆ ಕರಿಬೇಕು ಅಂತ ಹೇಳಿದಾರೆ ಖರ್ಗೆ ಅವರು ಸಹ. ಎಷ್ಟು ಮುಖ್ಯ ಆಗ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ, ಈ ಸಿಚುವೇಶನ್
ನೋಡಿ, ಇದು ದೇಶದ ಭದ್ರತೆಯ ವಿಚಾರ. ಇದರಲ್ಲಿ ಯಾರೂ ಕೂಡ ರಾಜಕಾರಣವನ್ನು ಮಾಡ್ತಕ್ಕಂಥದ್ದಲ್ಲ. ರಾಜಕಾರಣವನ್ನು ಏನಾದರೂ ಇದಕ್ಕೆ ಬೆರೆಸೋದಾದರೆ ಅದಕ್ಕಿನ್ನ ಕೀಳು ಭಾವನೆಗಳು ಇರೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಎಲ್ಲ ಪಕ್ಷಗಳು ಸೇರಿ ಏನೇ ತೀರ್ಮಾನಗಳನ್ನು ತೆಗೆದುಕೊಂಡರೂ ಕೂಡ ಕೇಂದ್ರ ಸರ್ಕಾರ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡು ತಗೋಬೇಕು ಅಂಥೇಳಿ ನಮ್ಮೆಲ್ಲರ ಆಗ್ರಹ. ಹಾಗಾಗಿ ಬಹುಶಃ ಆ ದೃಷ್ಟಿಯಿಂದ ಸರ್ಕಾರ ಸರ್ವಪಕ್ಷ ಸಭೆಯನ್ನು ಕರೀತಾ ಇರ್ಬೋದು. ಅದು ಭಾಳ ಒಳ್ಳೆಯ ಬೆಳವಣಿಗೆ. ಜೊತೆಗೆ ಈಗಾಗಲೇ ನಾವೆಲ್ಲ ಈಗಾಗಲೇ ಹೇಳಿದ್ದೇವೆ, intelligence failure, military intelligence failure ಆಗಿದೆ, ಅಥವಾ ದೇಶದ ಆಂತರಿಕವಾಗಿರ್ತಕ್ಕಂಥ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಹೇಗೆ ಅವರು ಒಳಗಡೆ ಬಂದರು? ಆ ಟೆರರಿಸ್ಟು ಒಂದು ದಿನದಲ್ಲಿ ಪ್ಲ್ಯಾನ್ ಮಾಡಿ ಮಾಡುವಂಥದ್ದಲ್ಲ. ಅವ್ರು ಬಂದಿರೋದು, ಅವರು ಅಮ್ಯುನಿಷನ್ಸು, ಅವರ ಫೈರ್ ಆರ್ಮ್ಸು ಇವೆಲ್ಲ ಹೇಗೆ ಬಂದಿದ್ದಾವೆ ಅನ್ನೋದನ್ನು ಈಗ ತನಿಖೆ ಮಾಡಬೇಕಾಗ್ತದೆ. ಭಾಳ ಗಂಭೀರವಾಗಿ ಇದನ್ನು ಕೇಂದ್ರ ಸರ್ಕಾರ ತಗೋಬೇಕು ಅಂಥೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದ್ದರಿಂದ ಪ್ರಧಾನಮಂತ್ರಿಗಳು ಕೂಡ ಈಗಾಗಲೇ ಅನೇಕ ತೀರ್ಮಾನಗಳನ್ನು ಈಗಾಗಲೇ ರಾಜತಾಂತ್ರಿಕವಾಗಿ ಅನೇಕ ತೀರ್ಮಾನಗಳನ್ನು ತಗೊಂಡಿದ್ದಾರೆ.
ರಾಜತಾಂತ್ರಿಕವಾಗಿ ಮಾಡಿದ್ದಾರೆ.
ಮುಂದೆ ಸರ್ವಪಕ್ಷ ಸಭೆಯಲ್ಲಿ ಏನೆಲ್ಲ ತೀರ್ಮಾನಗಳಾಗುತ್ತೆ ಕಾದು ನೋಡೋಣ.
ಸಂಪೂರ್ಣ ಸಹಕಾರ ಇರುತ್ತಲ್ಲ ಸರ್ ಇದು ಎಲ್ಲ?
ನಮ್ಮದು ನಾವು ನಮ್ಮ ಪಕ್ಷದ ಸಂಪೂರ್ಣ ಸಹಕಾರ ಖಂಡಿತವಾಗಿ ಇರುತ್ತೆ. ಈ ದೇಶದ ಭದ್ರತೆಗೆ ಸಂಪೂರ್ಣ ಸಹಕಾರ ಇರುತ್ತೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದೇಶದ ಭದ್ರತೆಗಾಗಿ ಅನೇಕ ಯುದ್ಧಗಳನ್ನೇ ಕಾಂಗ್ರೆಸ್ ಪಕ್ಷ ನೋಡಿದೆ. ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಪಾಕಿಸ್ತಾನದ ಜೊತೆಯಲ್ಲಿ ಇದ್ದ ಅನೇಕ ಸಂದರ್ಭದಲ್ಲಿ ನಮ್ಮ ನಮ್ಮ ಪಕ್ಷ ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಆಗಿದೆ. ಹಾಗಾಗಿ ನಮಗೆ ಅಷ್ಟೇ ಸಹಕಾರವನ್ನು ನಾವು ಕೊಡೋ ಕೊಡೋದಕ್ಕೆ ತಯಾರಿದ್ದೇವೆ.
ಸರ್, ಬೆಂಗಳೂರು ಸಹ ಅತಿ ಸೂಕ್ಷ್ಮವಾದಂತಹ ಪ್ರದೇಶ, ಈ ಹಿಂದೆ ಸಹ ಸಾಕಷ್ಟಾಗಿತ್ತು. ಸೊ ಕಟ್ಟೆಚ್ಚರಗಳು, ಸಭೆಗಳು ಮಾಡುವಂತ ಕೆಲಸ
ಈಗಾಗಲೇ ಈಗಾಗಲೇ ನಾನು ನಮ್ಮ ಡಿ ಜಿ ಅವರ ಜೊತೆಯಲ್ಲಿ ಮಾತನಾಡಿದ್ದೇನೆ. ಇಡೀ ರಾಜ್ಯದಲ್ಲಿ ಒಂದಿಷ್ಟು ಕಟ್ಟೆಚ್ಚರಿಕೆ ಇರಬೇಕು. ನಾವು ಯಾವಾಗಲೂ ಕೂಡ ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಅಲರ್ಟನ್ನು ಮಾಡೇ ಮಾಡಿರ್ತೀವಿ. ಈಗಾಗಲೇ ನಮ್ಮ ಕರ್ನಾಟಕದಿಂದ ಹೋದಂಥವ್ರು ಮೂರು ಜನ ಈಗಾಗಲೇ ಅವರ ಇಬ್ಬರದ್ದು ಬಾಡಿ ಬಂದಿದೆ. ಬಂದೀಗ ಒಂದು ಒಬ್ಬರು ಶಿವಮೊಗ್ಗದ್ದು ತೀರ್ಕೊಂಡಿದ್ದವರು, ಅವರದ್ದು ಬಾಡಿ ಈಗಾಗಲೇ ಹೋಗ್ತಾ ಇದೆ. ಬೆಂಗಳೂರಿನಲ್ಲಿ ಕೂಡ ಮತ್ತಿಕಟ್ಟೆಯಲ್ಲಿ ಪ್ರದೇಶದಲ್ಲಿ ಅವರು ತೀರ್ಕೊಂಡಿರೋರು, ಅವರ ಬಾಡಿನೂ ಕೂಡ ಅಲ್ಲಿಟ್ಟು ಏನು ಗೌರವ ಸಮರ್ಪಣೆ ಮಾಡಬೇಕು ಅದನ್ನು ಸರ್ಕಾರದ ವತಿಯಿಂದ ಮಾಡ್ತೇವೆ.
ಅಂದ್ರೆ ಸಭೆ ನಡೆಸುವಂಥದ್ದು ಏನಾದ್ರು ಆಗ್ತದೆ ಸರ್ ಗೃಹ ಇಲಾಖೆದು ಹಿರಿಯ ಅಧಿಕಾರಿ?
ಅಲ್ಲ, ನಾವು ನಾವು ಆಂತರಿಕವಾಗಿ ಮಾಡ್ಕೊಳ್ತೀವಿ. ಯಾವಾಗಲೂ ಇಂಥ ಸಂದರ್ಭದಲ್ಲಿ ನಾವು ಅಲರ್ಟ್ ಕೊ ಮಾಡೋದು ಅದೆಲ್ಲ ಮಾಡೇ ಮಾಡ್ತೀವಿ.
Thank you sir.
Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.